Hi friends, welcome to Wandering Blooms. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಇವತ್ತು ಅಂದ್ರೆ ಸುಮಾರು ದಿನ ಆಯ್ತು ನಾವು ವಿಡಿಯೋ ತೆಗೆದು, ಆಯ್ತಾ? ಅಪ್ಲೋಡ್ ಮಾಡಿ ಕೂಡ ಅಷ್ಟೇ. ನಾನು ವಿಡಿಯೋ ಶೂಟ್ ಮಾಡಿದ್ದೆ ಅಂದ್ರೆ ಅಪ್ಲೋಡ್ ಮಾಡಿಲ್ಲ ಯಾವುದು. ಇವತ್ತು ಒಂದು ರೇರ್ ಹಣ್ಣಿಂದು ಹಾರ್ವೆಸ್ಟ್ ಮಾಡ್ಬೇಕು ಅಂತ ಬಂದಿದ್ದೀನಿ. ಅಂದ್ರೆ ಸುಮಾರು ಮನೆಗಳಲ್ಲಿ ಸಿಗೋದಿಲ್ಲ, ಅಂದ್ರೆ ಮಾ- ಮಾರ್ತಾ ಇರ್ತಾರೆ, ಅಂಗಡಿಗಳಲ್ಲೆಲ್ಲ ಸಿಗುತ್ತೆ ಇದು. ಆದ್ರೆ ಮನೆಗಳಲ್ಲಿ ಬೆಳೆಸೋದು ತುಂಬಾ ಕಮ್ಮಿ ಇದು, ಆಯ್ತಾ? ಇದನ್ನ ಹೆಂಗ್ ಹಾರ್ವೆಸ್ಟ್ ಮಾಡಿ ಹೆಂಗ್ ಬೆಳೆಸೋದು, ಅದನ್ನ ಹೆಂಗೆ ಮೇಂಟೈನ್ ಮಾಡ್ಬೋದು, ಅಂದ್ರೆ ಆ ಗಿಡನ ಬೆಳೆಸ್ಬೇಕಾದ್ರೆ ಏನೇನ್ ಪ್ರಿಕಾಷನ್ಸ್ ತಗೋಬೇಕು ಅನ್ನೋದನ್ನೆಲ್ಲ ನಾನು ಇವತ್ತು ಹೇಳ್ತೀನಿ. ಬನ್ನಿ ಫ್ರೆಂಡ್ಸ್, ಫಸ್ಟ್ ಹಾರ್ವೆಸ್ಟ್ ಮಾಡೋಣ. ಹಾರ್ವೆಸ್ಟ್ ಆದ್ಮೇಲೆ ನಾವು ಈ ಹಣ್ಣಿಂದು ಹೆಂಗ್ ಬೆಳೆಸ್ಬೇಕು ಅದನ್ನೆಲ್ಲ ಹೇಳ್ತೀನಿ. ಬನ್ನಿ.
ಎನಿ ಗೆಸಸ್ ಯಾವ ಫ್ರೂಟ್ ಅಂತ?
ಇಲ್ಲ, ನೀವು ಗೆಸ್ ಮಾಡಿ ಯಾವ್ದು ಇರ್ಬೋದು ಅಂತ. ಒಂದ್ ಒಂದ್ ವರ್ಷಕ್ಕೆ ಒಂದೇ ಸಲ ಬರುತ್ತೆ, ಯಾವಾಗ್ಲೂ ಸಿಗೋದಿಲ್ಲ ಅದು. ರೇರ್, ತುಂಬಾ ರೇರು, ತುಂಬಾ ನ್ಯೂಟ್ರಿಯೆಂಟ್ಸ್ ಇರುತ್ತೆ ಅಂತ ಹೇಳ್ತಾರೆ. ಹೆಲ್ತ್ ತುಂಬಾ ಒಳ್ಳೇದು ಅಂತಾರೆ ಈ ಫ್ರೂಟು, ಆಯ್ತಾ? ಅದನ್ನ ಹಾರ್ವೆಸ್ಟ್ ಮಾಡೋಣ ಬನ್ನಿ. ಹಾಯ್ ಫ್ರೆಂಡ್ಸ್, ನೋಡಿ ಯಾವ ಹಣ್ಣು ಅಂತ ಗೊತ್ತಾಯ್ತಾ? ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಅಲ್ಲಿ ನೋಡಿ, ಒಂದು ಒಂದೇ ಕೊಂಬೆಯಲ್ಲಿ ಇಷ್ಟು ಬಿಟ್ಟಿದೆ. ಇದಂತ ಯಾವ್ದು ಅಂತ ಗೊತ್ತಾ ನಿಮ್ಗೆ? ಇದು Dragonfruit. Dragonfruit ನೋಡಿ, Dragonfruit ಬೆಳೆದಿರೋದು ಇದು ನೋಡಿ. ಅದಂತೂ ಒಂದ್ ಕೆಜಿಗಿಂತ ದೊಡ್ಡದಾಗಿದೆ, ತುಂಬಾ ದೊಡ್ಡದಾಗಿದೆ ಅದು, ಆಯ್ತಾ? ಇದು ಒಂದು ಎರಡು ಇದೆ ಇದ್ರಲ್ಲಿ, ಆಯ್ತಾ? ನೋಡಿ, ಇದನ್ನ ಎರಡು ತೆಗಿತೀನಿ ನಾನು.
ಇರಿ ಇರಿ ಇರಿ, ನಿಧಾನ.
ಹಣ್ಣಾಗ್ಬಿಟ್ಟಿದೆ. ಇನ್ನ ಬಿಟ್ರೆ ನಮ್ಗೆ ಇರುವೆ ಎಲ್ಲ ತಿನ್ಕೊಂಡು ಹೊರಟೋಗುತ್ತೆ ಇದು. ಚಾಕು ಇಂದ ಕಟ್ ಮಾಡೋಣ. ಹಾ, ನೋಡಿ, ಒಂದ್ ಹಣ್ಣು ಸಿಕ್ತು, ಇನ್ನೊಂದು ಹಣ್ಣಿದೆ ಇಲ್ಲಿ. ಇದು ಹೂವ ಹಾಗೆ ಇರುತ್ತೆ, ಅದನ್ನ ಬಿಸಾಕ್ತೀನಿ. ಇನ್ನೊಂದು ಹಣ್ಣಿದೆ, ಅದು ಸ್ವಲ್ಪ ಕಷ್ಟ ಇದೆ, ಸ್ವಲ್ಪ ನಿಧಾನ. ಸ್ವಲ್ಪ ಎಡ್ಜಲ್ಲಿದೆ. ಇದೇನಾದ್ರೂ ಮುಳ್ಳು, ತುಂಬಾ ಮುಳ್ಳಿರುತ್ತೆ, ಏನ್ ಶಾರ್ಪ್ ಆಗಿರುತ್ತೆ ಅಂತ ಚುಚ್ಚಿದ್ರೆ ತುಂಬಾ ನೋವಾಗುತ್ತೆ ಇದು.
ಆ ಹಂಗೆ ಬಂತು, ಕಟ್ ಮಾಡಿ ನೋಡಿ ಎಷ್ಟು ಚೆನ್ನಾಗಿದೆ. ಇದು ಒಂದ್ ಕೆಜಿಗಿಂತ ಜಾಸ್ತಿನೇ ಇದೆ ಇದು, ಆಯ್ತಾ? ನೋಡಿ ಮುಳ್ಳು ಚುಚ್ಕೊಂತು, ತುಂಬಾ ಶಾರ್ಪ್ ಆಗಿರುತ್ತೆ ಮುಳ್ಳಿದು. ಅದಷ್ಟೇ ಆ ಗಿಡ ಅದನ್ನ ಪ್ರೊಟೆಕ್ಟ್ ಮಾಡ್ಕೊಳ್ಳಕ್ಕೆ ಮುಳ್ಳಿರುತ್ತೆ, ಗಿಡ ಫುಲ್ ಮುಳ್ಳಿರುತ್ತೆ ಇದು. ನೋಡಿ ಮೂರ್ ಹಣ್ಣು ಸಿಕ್ತು, ಇನ್ನೊಂದು ವಾರ ಇನ್ನೊಂದು ಹಣ್ಣು ಸಿಗುತ್ತೆ, ಆಯ್ತಾ? ಅದಾದ್ಮೇಲೆ ಮೂರ್ ಮೊಗ್ಗಿದೆ ನೋಡಿ, ಮೂರ್ ಮೊಗ್ಗಿದೆ ನೋಡಿ ಬನ್ನಿ. ಇದು ಅಷ್ಟೇ ನೋಡಿ, ಇಲ್ಲೊಂದ್ ಮೊಗ್ಗಿದೆ, ಅಲ್ಲೊಂದ್ ಮೊಗ್ಗಿದೆ, ಅಲ್ಲೊಂದ್ ಮೊಗ್ಗಿದೆ, ಅದ್ರ ಕೆಳಗಡೆ ಇನ್ನೊಂದ್ ಮೊಗ್ಗಿತ್ತು, ಅದು ಹೋಯ್ತು. ಅದು ಒಂದು ಮಾತ್ರ ಬೆಳ್ಕೊಂತ ಇದೆ ಅಷ್ಟೇ. ಇದು ಅಷ್ಟೇ, ಇನ್ನೊಂದು ಹದಿನೈದು ಇಪ್ಪತ್ತು ದಿನಕ್ಕೆ ಬಂದ್ಬಿಡುತ್ತೆ. ಆಲ್ಮೋಸ್ಟ್ ಒಂದ್ ತಿಂಗ್ಳು ಅಂತ ಇಟ್ಕೊಳ್ಳಿ, ಒಂದ್ ತಿಂಗಳಷ್ಟರಲ್ಲಿ ಬಂದ್ಬಿಡುತ್ತೆ. ಇನ್ನೊಂದ್ ಹಣ್ಣು ಅಲ್ಲಾಗುತ್ತೆ, ಅದು ಒಂದು ವಾರಕ್ಕೆ ಬರುತ್ತೆ. ಅಂದ್ರೆ ಆಲ್ಮೋಸ್ಟ್ ಒಂದ್ ಎಂಟು ಹಣ್ಣು ಸಿಗುತ್ತೆ ಅನ್ಸುತ್ತೆ. ನಮ್ಗೆ ಲಾಸ್ಟ್ ಇಯರ್ ಒಂದ್ ಇಪ್ಪತ್ತು ಹಣ್ಣು ಸಿಕ್ಕಿತ್ತು. ಇನ್ನೊಂದ್ ಗಿಡ ಅದ್ರಲ್ಲಿ ಇನ್ನ ಮೊಗ್ಗು ಹಾಕಿಲ್ಲ, ಯಾಕೆ ಅಂತ ಗೊತ್ತಿಲ್ಲ ನಂಗೆ, ಇನ್ನ ಮೊಗ್ಗು ಹಾಕಿಲ್ಲ, ಆಯ್ತಾ? ಇದು ಬೆಳೆಸೋ ರೀತಿ ಫಸ್ಟ್ ನಾನು ಏನ್ ಮಾಡ್ತೀನಿ ಗೊತ್ತಾ, ನೀವು ಕಟ್ ಮಾಡ್ಬಿಟ್ಟು ಹೇಗಿರುತ್ತೆ ಅಂತ ರುಚಿ ಹೇಳ್ತೀನಿ, ಆಯ್ತಾ? ಹೊರಗಡೆ ತಗೊಳ್ಳೋ ಡ್ರ್ಯಾಗನ್ ಫ್ರೂಟ್ಗೂ ನಮ್ಮನೆ ಡ್ರ್ಯಾಗನ್ ಫ್ರೂಟ್ ಹೇಗಿರುತ್ತೆ ಅಂತ ನಾನು ಇವಾಗ ಚಿ ಒಂದ್ ಚಿಕ್ಕದ ಹಣ್ಣು, ದೊಡ್ಡದ್ ಕಟ್ ಮಾಡಲ್ಲ, ಅಷ್ಟ್ ತಿನ್ನಕ್ ಆಗೋದಿಲ್ಲ. ಒಂದ್ ಚಿಕ್ಕ ಹಣ್ಣು ಕಟ್ ಮಾಡ್ಬಿಟ್ಟು ರುಚಿ ಹೇಗಿರುತ್ತೆ ಅಂತ ಹೇಳ್ತೀನಿ. ತುಂಬಾ ಸ್ವೀಟ್ ಆಗಿರತ್ತೆ, ತುಂಬಾ ಅಂದ್ರೆ ತುಂಬಾ ಸ್ವೀಟ್ ಆಗಿರತ್ತೆ. ನೀವು ಹೊರಗಡೆ ತಗೊಳ್ಳೋದು ಒಂದ್ಸಲ ಸಪ್ ಸಪ್ಪೆ ಆಗಿರತ್ತೆ, ಆಯ್ತಾ? ನಾನು ಇವಾಗ ತೊಳೆದ್ಬಿಟ್ಟು ಒಂದ್ ಹಣ್ಣ ಕಟ್ ಮಾಡಿ ಹೇಗಿದೆ ಅಂತ ರುಚಿ ನಿಮ್ಗೆ ಹೇಳ್ತೀನಿ ನೋಡಿ. ನೋಡಿ, ಇದೇ ಒಂದು ಚಿಕ್ಕದು, ಅಂದ್ರೆ ಇದು ತುಂಬಾ ದೊಡ್ಡದಿದೆ, ಏನು ಒಂದೂವರೆ ಕೆಜಿ ಅಷ್ಟಿದೆ ಏನೋ, ತುಂಬಾ ದೊಡ್ಡದಾಗಿದೆ. ಇದು ತುಂಬಾ, ಇದು ಮೀಡಿಯಂ ಸೈಜ್ ಅಲ್ಲಿ ಇದೆ ಇವೆರಡು. ಇದು ತುಂಬಾ ದೊಡ್ಡದಾಗಿದೆ, ಇದನ್ನ ಕಟ್ ಮಾಡಲ್ಲ, ಒಂದು ಮೀಡಿಯಂ ಸೈಜ್ ಒಂದು ಕಟ್ ಮಾಡ್ತೀನಿ ನೋಡಿ. ನಾನು ಇಲ್ಲೇ ತೊಳೆದ್ಬಿಟ್ಟು ಕಟ್ ಮಾಡ್ತೀನಿ. ಇದು ಯಾಕೆ ತೊಳಿಬೇಕು ಅಂದ್ರೆ ಇರುವೆ ಎಲ್ಲ ಏನಾದ್ರೂ ಹುಳ ಅಥವಾ ಇರುವೆ ಏನಾದ್ರೂ ಓಡಾಡಿರುತ್ತೆ, ಯಾಕಂದ್ರೆ ಸ್ವೀಟ್ ಆಗಿರತ್ತಲ್ವ ಇದು ಹಣ್ಣು, ಅದಕ್ಕೋಸ್ಕರ. ನೋಡಿ ಇವಾಗ ಎಷ್ಟು ಮಜಾ ಬರುತ್ತಲ್ಲ, ಎಷ್ಟು ಖುಷಿ ಅನ್ಸುತ್ತಲ್ವಾ ನಮ್ ಗಾರ್ಡನ್ ಎಲ್ಲ ಬೆಳೆದಿದ್ದನ್ನ ನಮ್ ಗಾರ್ಡನ್ ಅಲ್ಲಿ ಇಲ್ಲೇ ತೊಳೆದ್ಬಿಟ್ಟು ಇಲ್ಲೇ ತಿನ್ನಕ್ಕೆ ಎಷ್ಟು ಖುಷಿ ಅನ್ಸುತ್ತಲ್ಲ, ಎಷ್ಟು ಫ್ರೆಶ್ ಆಗಿರತ್ತಲ್ವಾ. ಅದು organic ಆಗಿ ಬೆಳೆದಿರೋದು ಇದು, ಒಂದು ಚೂರು ಕೆಮಿಕಲ್ಸ್ ಹಾಕದೆ ನಾವು ಬೆಳೆಸಿರೋ ಹಣ್ಣಿದು. ಇವಾಗ ಕಟ್ ಮಾಡ್ತೀನಿ ನೋಡಿ ಇದನ್ನ. ಫಸ್ಟ್ ಇಲ್ಲಿ ಒಂಚೂರು ಕಟ್ ಮಾಡ್ಬಿಡ್ತೀನಿ. ತುಂಬಾ ಸ್ವೀಟ್ ಆಗಿರುತ್ತೆ ನೋಡಿ, ಏನ್ ಫ್ರೆಶ್ ಆಗಿದೆ ನೋಡಿ, ಎಷ್ಟು ಫ್ರೆಶ್ ಆಗಿದೆ ನೋಡಿ.
ಓ ವಾವ್.
ಈ ತರ ನೀವು ಕೂಡ ಈ Dragonfruit ಗಿಡನ ಬೆಳೆಸ್ಕೋಬಹುದು, ತುಂಬಾ ಈಸಿಯಾಗಿ ಬೆಳೆಸ್ಬೋದು ಇದನ್ನ. ನಾನು ಇದನ್ನ ನೋಡಿ ಈ ತರ ಬೀಜ ಬಂದಿರೋ ನಾನು ಹೆಂಗ್ ಬೆಳೆಸಿದ್ದೆ ಅಂದ್ರೆ ನೋಡಿ, ಈ ತರ ಬೀಜ ಬರುತ್ತಲ್ಲ, ನಾನು ಒಂದ್ ಹಣ್ಣು ಕೊಂಡ್ಕೊಂಡ್ ಬಂದಿದ್ದೆ ಎಲ್ಲೋ ಮಾಲಲ್ಲಿ, ನಮ್ಮನೆ ಹತ್ರ ಮೋರ್ ಅಂತಿತ್ತು, ಆ ಮೋರಲ್ಲಿ ಕಲ್ ಇದು ಮಾಡ್ಕೊಂಡ್ ಬಂದಿದ್ದೆ, ಕೊಂಡ್ಕೊಂಡ್ ಬಂದಿದ್ದೆ. ಅದು ಕಟ್ ಮಾಡುವಾಗೆಲ್ಲ ಬೀಜಗಳು ಬಂತು ನೋಡಿ, ಈ ತರ ಬೀಜ ಬರುತ್ತಲ್ಲ, ಈ ತರ ಬೀಜ ಬರುತ್ತಲ್ವಾ, ಅದನ್ನ ನಾನು ಏನ್ ಮಾಡಿದೆ ಅಂದ್ರೆ ಒಂದು ಟಿಶ್ಯೂ ಪೇಪರ್ ಅಲ್ಲಿ ಹಾಕ್ಬಿಟ್ಟೆ. ಟಿಶ್ಯೂ ಪೇಪರ್ ಅಲ್ಲಿ ಹಾಕ್ಬಿಟ್ಟು ಒಣಗಿಸ್ಬಿಟ್ಟು ನಾನು ಸಣ್ಣ ಪಾಟಲ್ಲಿ ಹಾಕ್ದೆ. ಅಂದ್ರೆ ಸಣ್ಣ ಪಾಟಲ್ಲಿ ಅಂದ್ರೆ ಸಣ್ಣ ಸಣ್ಣದು ಪಾಟ್ಗಳು ಬರೋದು, ಇಷ್ಟಿಷ್ಟೇ ಪಾಟ್ ಬರುತ್ತಲ್ಲ, ಅದ್ರಲ್ಲಿ ಹಾಕ್ದೆ. ಆವಾಗ ಅದು ಬೀಜ ಬ- ಬರುತ್ತೆ ಇಲ್ವೋ ಅನ್ನೋದು ಕೂಡ ನಂಗೆ ಗೊತ್ತಿಲ್ಲ. ನಾನು ಟೂ ತೌಸಂಡ್ ನೈನ್ಟೀನ್ ಅಲ್ಲಿ ಅನ್ಸುತ್ತೆ ಹಾಕಿದ್ದು, ಈ ಗಿಡ ಹಾಕಿದ್ದು. ಬೀಜದಿಂದಾನೇ ನಾನು ಹಾಕಿದ್ದು, ಗಿಡ ಏನ್ ಕೊಂಡ್ಕೊಂಡ್ ಬಂದಿರ್ಲಿಲ್ಲ, ಬೀಜದಿಂದಾನೇ ಹಾಕಿದ್ದು. ಅದು ಹಾಕಿದ ತಕ್ಷಣನೇ ಒಂದು ವಾರ ಹತ್ತು ದಿನಕ್ಕೆ ಎಷ್ಟು ಚೆನ್ನಾಗಿ ಸಸಿಗಳು ಬಂತು ಗೊತ್ತಾ. ಫಸ್ಟ್ ನಾನು ತಿಂದು ತೋರಿಸ್ತೀನಿ ನೋಡಿ ಹೇಗಿದೆ ಅಂತ. ವಾಹ್, ಸೂಪರ್ ಆಗಿದೆ.
ಶ್ರಮದ ಫಲ.
ಹ್ಮ್ ನಾವು ಒಂದು ವರ್ಷ ವೇಟ್ ಮಾಡಿದ್ದಕ್ಕೂ ಇದು ಒಳ್ಳೆ ಫಲ ಇದು. ಒಂಚೂರು ನನ್ನ ಮಗಳಿಗೂ ಕೊಡ್ತೀನಿ. ಎಷ್ಟು ಸ್ವೀಟ್ ಆಗಿದೆ ಅಂತ, ಅದು ಎಷ್ಟು ಫ್ರೆಶ್ ಆಗಿದೆ, ತುಂಬಾ ಫ್ರೆಶ್ ಆಗಿದೆ, ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ ಆಯ್ತಾ. ಇದು ಬೀಜ ಸಮೇತನೇ ತಿನ್ಬೋದು ಇದನ್ನ ಆಯ್ತಾ. ಇದರಲ್ಲಿ ಮೂರ್ ವೆರೈಟಿ ಬರುತ್ತೆ, ಮೂರ್ ಟೈಪ್ ಬರುತ್ತೆ. ಈ ತರ ವೈಟ್ ಹೊರಗಡೆ ಎಲ್ಲ ರೆಡ್ ಆಗಿದ್ದು ವೈಟ್ ಆಗಿರುತ್ತೆ, ಒಳಗಡೆ ಪಲ್ಪ್ ಎಲ್ಲ ಬಂದು ವೈಟ್ ಆಗಿರುತ್ತೆ. ಇನ್ನೊಂದು ಬಂದು ಒಳ ಒಳ ಹೊರಗಡೆನೂ ರೆಡ್ ಆಗಿರುತ್ತೆ, ಒಳಗಡೆನೂ ರೆಡ್ ಆಗಿರುತ್ತೆ. ಇನ್ನೊಂದು ಬಂದು ಹೊರಗಡೆ ಎಲ್ಲೋ ಆಗಿದ್ದು ಒಳಗಡೆ ಎಲ್ಲೋ ವೈಟ್ ಆಗಿರುತ್ತೆ. ಮೂರ್ ಟೈಪ್ ಬರುತ್ತೆ. ನಮ್ಮನೇಲಿ ಇರೋದು ವೈಟ್ದು ಆಯ್ತಾ. ನಾನ್ ರೆಡ್ದು ನಂಗೆ ಸಿಂಗಪೂರಿಂದ ಬರ್ಬೇಕು, ನಾನು ಸಿಂಗಪೂರ್ ಹೋಗಿದ್ವಿ, ಅಲ್ಲಿಂದ ಬರೋವಾಗ ನಂಗೆ ರೆಡ್ ಸಿಕ್ಕಿತ್ತು. ಅದನ್ನ ಸಸಿ ಹಾಕೋಣ ಅಂತ ಹೇಳಿ ಬೀಜ ಇಟ್ಕೊಂಡಿದ್ದೆ, ಟಿಶ್ಯೂನಲ್ಲಿ ಇಟ್ಕೊಂಡಿದ್ದೆ. ಅದು ಮನೆಗ್ ತರೋ ಅಷ್ಟ್ರಲ್ಲಿ ಎಲ್ಲ ಮಿಸ್ ಆಗೋಯ್ತು.
ಅದಕ್ಕೆ ಇನ್ನೂ ಕಾಯ್ತಾ ಇದಾರೆ. ಪಿಂಕ್ ಕಲರ್ Dragonfruit ಎಲ್ ಸಿಗತ್ತೆ ಅಂತ ಯಾರಾದ್ರೂ ಹೇಳಿದ್ರೆ ಅಮ್ಮ ಅದನ್ನ ಅದನ್ನ ಹಾರ್ವೆಸ್ಟ್ ಮಾಡ್ತಾರೆ.
ಹ್ಮ್ ಇಲ್ಲ ಸಿಗುತ್ತೆ. ಹ್ಮ್ ಚೆನ್ನಾಗಿದೆ. ಸೊ ಇದು ಇವಾಗ ನಾನು ಈ Dragonfruit ಗಿಡನ ಹೆಂಗ್ ಬೆಳೆಸ್ಬೇಕು, ಅದ್ರ ಮೇಂಟೆನೆನ್ಸ್ ಏನು ಅಂತ ಹೇಳಿ ನಿಮ್ಗೆ ಬ್ರೀಫ್ ಆಗಿ ಹೇಳ್ತೀನಿ ಆಯ್ತಾ. ಎಲ್ಲಾರು ಬೆಳೆಸ್ಕೋಬಹುದು ಆಯ್ತಾ. ನೀವು ಗಿಡ ಸಿಗ್ಲಿಲ್ಲ, ಅಷ್ಟು ಚೆನ್ನಾಗಿದೆ. ನಾನ್ ರೆಡ್ ಅಂತ ಇದೆ, ರೆಡ್ ಅಲ್ಲ ಅಂತ ನನ್ ಮಗಳು ಪಿಂಕ್ ಅಂತ ಹೇಳ್ತಾ ಇದ್ದಾಳೆ. ಎಷ್ಟು ಒಳ್ಳೆ ಕಲರ್ ಇದೆ ಗೊತ್ತಾ ಇದು ನೋಡಿ, ಎಷ್ಟು ಒಳ್ಳೆ ಕಲರ್ ಅದು, ಏನ್ ಫ್ರೆಶ್ ಆಗಿ ಎಷ್ಟು ವೇಟು ಇದೆ ಗೊತ್ತಾ, ತುಂಬಾ ವೇಟ್ ಇದೆ, ತುಂಬಾ ಒಳ್ಳೆಯದಾಗಿದೆ, ತುಂಬಾ ಫ್ರೆಶ್ ಆಗಿದೆ ಆಯ್ತಾ. ಇದನ್ನ ನಾನು ನಿನ್ನೆಯಿಂದ ಅನ್ಕೊಂತಾ ಇದ್ದೆ ಹಾರ್ವೆಸ್ಟ್ ಮಾಡ್ಬೇಕು ಅಂತ ಹೇಳಿ. ಯಾಕಂದ್ರೆ ಇರುವೆ ತಿನ್ಬಿಡುತ್ತೆ. ನಾವೇನಾದ್ರೂ ಒಂದ್ ಎರಡ್ ಮೂರ್ ದಿನ ವೇಟ್ ಮಾಡಿದ್ರೆ ಇದು ಚೆನ್ನಾಗಿ ಹಣ್ಣಾಗ್ಬಿಟ್ಟಿರುತ್ತಲ್ವಾ, ಇರುವೆಗಳು ತಿನ್ಬಿಡುತ್ತೆ. ಬೇರೆ ಅದೆಲ್ಲ ಹೋಗಕ್ ಬಿಡೋದಿಲ್ಲ, ಯಾಕಂದ್ರೆ ಮುಳ್ಳಿರುತ್ತೆ ಇದ್ರಲ್ಲೆಲ್ಲ. Dragonfruit ಅಲ್ಲಿ ಮುಳ್ಳಿರುತ್ತೆ, ಬೇರೆ ಅದು ಇದೆಲ್ಲ ಬರಕ್ ಆಗಲ್ಲ, ಪ್ರಾಣಿಗಳು ಅಂದ್ರೆ ಅಳಿಲು ಅದೆಲ್ಲ ಬರಕ್ ಆಗೋದಿಲ್ಲ. ಇರುವೆ ತಿನ್ಬಿಡುತ್ತೆ ಅಷ್ಟೇ. ಇರುವೆ ಬಂದು ಅದನ್ನ ಇಲ್ಲಿ ಹೋಲ್ ಇರುತ್ತಲ್ವಾ, ಸಣ್ಣ ಹೋಲ್ ಇರುತ್ತಲ್ವಾ, ಅಲ್ಲಿ ಒಳಗಡೆಯಿಂದ ಹೋಗಿ ಇಲ್ಲಿ ಹೋಲ್ ಇರುತ್ತೆ, ಇಲ್ಲಿ ಇರುತ್ತಲ್ವಾ, ಇದ್ರಲ್ಲಿ ತೋರಿಸ್ತೀನಿ ನೋಡಿ. ಹ್ಮ್ ಇಲ್ಲಿ ಇರುತ್ತಲ್ವಾ, ಇಲ್ಲಿ ಹೋಗ್ಬಿಟ್ಟು ಇರುವೆ ತಿನ್ಬಿಡುತ್ತೆ. ಸೊ ಅದಕ್ಕೋಸ್ಕರ ನಾವು ಬೇಗ ಹಾರ್ವೆಸ್ಟ್ ಮಾಡ್ಬಿಡ್ಬೇಕು. ಇದು ಹಣ್ಣು ಆದ ತಕ್ಷಣ ಈ ತರ ಕಲರ್ ಬಂದ ತಕ್ಷಣನೇ ಹಾರ್ವೆಸ್ಟ್ ಮಾಡ್ಬಿಡ್ಬೇಕು. ಇದನ್ನ ಹೇಗ್ ಬೆಳೆಸ್ಬೇಕು ಅನ್ನೋದನ್ನ ಒಂದ್ ಸ್ವಲ್ಪ ಬ್ರೀಫ್ ಆಗಿ ಹೇಳ್ತೀನಿ ಬನ್ನಿ. ನಾವು ಈ Dragonfruit ನ ಎರಡ್ ಟೈಪ್ ಅಲ್ಲಿ ಬೆಳೆಸ್ಬೋದು. ಒಂದ್ ಏನ್ ಗೊತ್ತಾ, ಈ ತರ ಬೀಜ ಸಿಗುತ್ತಲ್ಲ, ನೀವು ಕಟ್ ಮಾಡಿದಾಗ ಅಥವಾ ಏನಾದ್ರೂ ಆದಾಗ ಇದನ್ನ ಟಿಶ್ಯೂನಲ್ಲಿ ಹಾಕ್ಬಿಟ್ಟು ಒಣಗಿಸ್ಕೊಳ್ಳಿ. ಒಣಗ್ಲಿಲ್ಲ ಅಂದ್ರೂ ಪರವಾಗಿಲ್ಲ, ಇದೆಲ್ಲ ತೆಗೆದ್ಬಿಟ್ಟು, ಯಾಕಂದ್ರೆ ಇರುವೆ ಬರುತ್ತೆ ಅಂತ ಹೇಳಿ ನಾವು ಹೇಳಿದ್ದು. ಒಣಗಿಸ್ಬಿಟ್ಟು ಸಣ್ಣ ಸಣ್ಣ ಪಾಟ್ಗಳಿರುತ್ತಲ್ಲ, ಈ ತರ ತೋರಿಸ್ತೀನಿ ನೋಡಿ, ಈ ತರ ಪಾಟ್ಗಳು ಹ್ಮ್ ಈ ತರ ಪಾಟ್ ಇರುತ್ತಲ್ಲ, ಈ ತರ ಪಾಟಲ್ಲಿ ಹಾಕಿ ಅಷ್ಟೇ. ಟಿಶ್ಯೂ ತಗೊಂಬಂದು ಆ ಟಿಶ್ಯೂ ತಗೊಂಬಂದು ಇದ್ರಲ್ಲಿ ಹಾಕಿ ನೀರ್ ಹಾಕ್ತಾ ಇರಿ. ತುಂಬಾ ನೀರ್ ಹಾಕ್ಬಾರ್ದು. ಅದೇ ಇದು ಕ್ಯಾಕ್ಟಸ್ ಗ್ರೂಪ್ ಸೇರಿದ್ದು ಗಿಡ ಗಿಡ ಇದು Dragonfruit. ಇದು ಬ್ರಹ್ಮಕಮಲ ಎಲ್ಲ ಅಷ್ಟೇ ಕ್ಯಾಕ್ಟಸ್ ಗ್ರೂಪ್ ಸೇರಿದ್ದು. ತುಂಬಾ ನೀರ್ ಹಾಕ್ಬಾರ್ದು. ವಾರಕ್ಕೆ ಎರಡು ಸಲ ಅಥವಾ ಮೂರ್ ಸಲ ನೋಡ್ಬೇಕು. ಸ್ವಲ್ಪ ಒದ್ದೆ ಇದ್ರೂ ಕೂಡ ನೀರ್ ಹಾಕ್ಬಾ ನೀರ್ ಹಾಕ್ಬಾರ್ದು. ನೀರ್ ಹಾಕಿದ್ರೆ ಏನು ಗೊತ್ತಾ, ಫಂಗಸ್ ಬಂದ್ಬಿಡುತ್ತೆ, ಇಲ್ಲಾಂದ್ರೆ ಕೊಳ್ತೋಗುತ್ತೆ. ಸೊ ನೋಡ್ಬೇಕು ಅದನ್ನ, ಆಯ್ತಾ? ನೋಡ್ಬಿಟ್ಟು ನೀರ್ ಹಾಕ್ಬೇಕಾಗುತ್ತೆ. ಸೊ ಈ ತರ ನೋಡಿ, ನಂಗೆ ಒಂದು ಹತ್ತು ಬೀಜ ಸಿಕ್ಕಿತ್ತಷ್ಟೇ. ಈ ತರ ನೋಡಿ, ಕಟ್ ಮಾಡೋವಾಗ ಸಿಕ್ಕಿದ್ದೆ. ನಾವು ಕಟ್ ಮಾಡುವಾಗ ಚಾಕು ಅದಕ್ಕೆಲ್ಲ ಮೆತ್ಕೊಂಡಿರುತ್ತಲ್ವಾ, ಆ ತರದ್ದೇ ತಗೊಂಡೋಗಿ ಸುಮ್ಮನೆ ಹಾಕಿದೆ ಅಷ್ಟೇ. ಎಷ್ಟ್ ಚೆನ್ನಾಗಿ ಬೆಳ್ಕೊಂಡಿದ್ದೆ ಇವಾಗ. ಎಷ್ಟು ಬೇರೆಯವ್ರಿಗೂ ನಾ ಸುಮಾರು ಜನಕ್ಕೂ ಕೊಟ್ಟೆ ಮತ್ತೆ ಗಿಡಗಳನ್ನೆಲ್ಲ. ಯಾಕೆ ಗೊತ್ತಾ, ಅದು ಇದಿರುತ್ತಲ್ವಾ, ಕಟ್ ಮಾಡಿ ಮಾಡಿ ಕೊಟ್ಟೆ. ಇದು ಒಂದು ಟೈಪು ಆಯ್ತಾ. ಇನ್ನೊಂದು ಟೈಪ್ ಏನ್ ಗೊತ್ತಾ, ಅದನ್ನ ಆ ಬ್ರಾಂಚ್ ಅಂದ್ರೆ ಕೊಂಬೆ ಇರುತ್ತಲ್ವಾ, ಅದನ್ನ ಕಟ್ ಮಾಡ್ಬಿಟ್ಟು ಈ ತರ ಬೆಳೆಸ್ಕೋಬಹುದು. ನೋಡಿ, ನಾನು ಈ ತರ ಮೂರ್ ಗಿಡ ಬೆಳೆಸಿದ್ದೀನಿ ಆಲ್ರೆಡಿ. ನೋಡಿ, ಇದನ್ನ ನಾನು ಏನ್ ಮಾಡ್ಬೇಕು ಅಂದ್ರೆ, ಎಲ್ಲಾದ್ರೂ ಈ ಸಲ ಏನ್ ಮಾಡ್ತೀನಿ ಅಂದ್ರೆ, ಈ ತರ ಪೋಲ್ ಇರುತ್ತಲ್ವಾ, ಅದಕ್ಕೆ ಪೋಲ್ ಹತ್ರ ಇಟ್ಟಿದ್ದೀನಿ. ಇದನ್ನ ದೊಡ್ಡ ಪಾಟ್ಗೆ ಹಾಕ್ಬೇಕು ನಾನು ಇವಾಗ. ಇದು ಮಾಡಿ ನಾನು ಒಂದು ನಾಲ್ಕೈದು ತಿಂಗಳು ಆಯ್ತು ಅನ್ಸುತ್ತೆ. ಚಿಕ್ಕದು ಒಂದ್ ಕೊಂಬೆ ಮುರಿದೋಯ್ತು. ಮುರಿದೋದಾಗ ತಂದಿಟ್ಟಿದ್ದೆ, ಚೆನ್ನಾಗಿ ಬೆಳೆದಿದೆ. ಇವಾಗ ನಾನು ಏನ್ ಮಾಡ್ತೀನಿ ಅಂದ್ರೆ, ಈ ತರ ಕೊಂಬೆ ಇದ್ರ ರಾಡ್ ಇರುತ್ತಲ್ವಾ, ಇದು ಕಂಬದ ತರ ಸಿಗುತ್ತಲ್ವಾ, ಅದನ್ನ ದೊಡ್ಡ ಪಾಟಲ್ಲಿ ಹಾಕ್ಬಿಟ್ಟು ಇದಕ್ಕೆ ಕಟ್ಬಿಡ್ತೀನಿ, ಆಯ್ತಾ? ಅದು ಬೇರೆ ಕಡೆಗೆ ಹಬ್ಬದಂಗೆ ಮಾಡ್ಬೇಕು. ಆಕ್ಚುಲಿ ನಮ್ದೇನಾಗಿದೆ, ಫುಲ್ ಹಬ್ಬಿಟ್ಟಿದೆ ಹಳೇದ್ರಲ್ಲಿ, ನಂಗೆ ಅಷ್ಟು ಗೊತ್ತಾಗ್ಲಿಲ್ಲ ಅವಾಗ, ಆಯ್ತಾ? ಅಲ್ಲೊಂದು ಗಿಡ ಇದೆ ನೋಡಿ ನಮ್ದು Dragonfruit, ಅಲ್ಲೊಂದು ಗಿಡ. ಅದು ಯಾಕೋ ಈ ಸಲ ಇನ್ನ ಹೂವ ಬಿಟ್ಟಿಲ್ಲ, ಆಯ್ತಾ? ನೋಡಿ, ಅಲ್ಲೊಂದು Dragonfruit ಇದೆ, ಅದು ಯಾಕೋ ಇನ್ನ ಹೂವ ಬಿಟ್ಟಿಲ್ಲ. ಲಾಸ್ಟ್ ಟೈಮ್ ಅದ್ರಲ್ಲೂ ಒಂದು ಐದಾರು ಹಣ್ಣು ಬಿಟ್ಟಿತ್ತು, ಆಯ್ತಾ? ಎಲ್ಲ ಸೇರಿ ಒಂದ್ ಇಪ್ಪತ್ತು ಹಣ್ಣಷ್ಟು ಸಿಕ್ಕಿತ್ತು ನಂಗೆ ಲಾಸ್ಟ್ ಟೈಮು. ಸೊ ಈ ತರ ಎರಡ್ ಟೈಪ್ ಅಲ್ಲಿ ಬೆಳೆಸ್ಬೋದು. ಬೆಳೆಸಿದ್ದಾದ್ಮೇಲೆ ಏನು ಅಂದ್ರೆ, ಅದೇ ಹೇಳದ್ನಲ್ಲ, ವಾರಕ್ಕೆ ಒಂದು ಎರಡ್ ಸಲ ಅಥವಾ ಮೂರ್ ಸಲ ನೀರ್ ಹಾಕ್ಬೇಕಷ್ಟೇ. ಅದಾದ್ಮೇಲೆ ಏನ್ ಮಾಡ್ಬೇಕು ಅಂದ್ರೆ, ನೀವು ಮಾಮೂಲಿ ಗಿಡಗಳಿಗೆಲ್ಲ ನೀರ್ ಹಾಕಿ ಇದು ಗೊಬ್ಬರ ಎಲ್ಲ ಕೊಡ್ತೀರಲ್ಲ, ಮೆನ್ಯೂರು ಕಂಪೋಸ್ಟ್ ಏನ್ ಕೊಡ್ತೀರಲ್ವಾ, ಅದೇ ತರ ಲಿಕ್ವಿಡ್ ಫರ್ಟಿಲೈಸರ್ಸ್ ಏನ್ ಕೊಡ್ತೀರಲ್ಲ ಅದನ್ನೆಲ್ಲ ಕೊಡ್ಬೋದು, ಇದಕ್ಕೂ ಕೊಡ್ಬೋದು, ಆಯ್ತಾ? ಅಂದ್ರೆ ಸ್ವಲ್ಪ ಬಿಸಿಲಿರೋ ಕಡೆನೇ ಇಡಿ. ತುಂಬಾ ಬಿಸಿಲು ಬಂದ್ರು ಕೂಡ ಎಲ್ಲೋ ಕಲರ್ ಆಗ್ಬಿಡುತ್ತೆ. ಅದಕ್ಕೆ ನೀವು ಯೋಚನೆ ಮಾಡ್ಬೇಕಾಗಿಲ್ಲ, ಎಲ್ಲೋ ಆಗೋಯ್ತಲ್ಲ ಅಂತ ಹೇಳಿ ಯೋಚನೆ ಮಾಡ್ಬೇಕಾಗಿಲ್ಲ. ಮತ್ತೆ ಏನಾದ್ರು ಬಿಸಿಲು ತುಂಬಾ ಬಿಸಿಲು ಕಮ್ಮಿ ಬಿಸಿಲು ಕಮ್ಮಿ ಆದ್ಮೇಲೆ ಅದು ನಾರ್ಮಲ್ ಇದಕ್ಕೆ ಬರುತ್ತೆ, ಗ್ರೀನ್ ಆಗಿ ಬರುತ್ತೆ. ಮತ್ತೆ ಇನ್ನೊಂದು ಏನ್ ಗೊತ್ತಾ, ಅದು ಫಂಗಸ್ ಬರುತ್ತೆ. ಫಂಗಸ್ ಅಂದ್ರೆ ತೋರಿಸ್ತೀನಿ ಬನ್ನಿಲಿ. ಹಾ ನೋಡು, ಈ ತರ ಫಂಗಸ್ ಬಂದಿದ್ರೆ ನೀವೇನ್ ಮಾಡ್ಬೇಕು ಅಂದ್ರೆ ಅದನ್ನ ಕಟ್ ಮಾಡ್ಬಿಡ್ಬೋದು ಇಷ್ಟನ್ನ. ಈ ತರ ಏನಾದ್ರು ಬಂದ್ರೆ ಇದನ್ನ ಕಟ್ ಮಾಡ್ಬಿಟ್ಟು ಇದಕ್ಕೆ ಅರಿಶಿನ ಹಾಕ್ಬಿಟ್ರೆ ಅದು ಆಟೋಮೆಟಿಕ್ ಆಗಿ ಸರಿ ಹೋಗುತ್ತೆ. ಇಲ್ಲಾಗಿದೆ ನೋಡಿ, ನಾನು ಕಟ್ ಮಾಡಿದೀನಿ ಇಲ್ಲಿ ನೋಡಿ, ಅದು ಸರಿ ಹೋಗುತ್ತೆ ನೋಡಿ. ಇಲ್ಲಿ ಫಂಗಸ್ ಆಗಿತ್ತು, ನಾನು ಕಟ್ ಮಾಡಿದೆ, ಸ್ಟಾರ್ಟಿಂಗ್ ಅಲ್ಲೇ ಫಂಗಸ್ ಬಂದಿತ್ತು, ಅದನ್ನ ಕಟ್ ಮಾಡ್ಬಿಟ್ಟು ಅರಿಶಿನ ಹಾಕ್ಬಿಟ್ಟೆ, ಅದು ಚೆನ್ನಾಗಿ ಬೆಳ್ಕೊಂಡಿದೆ. ಅದಾದ್ಮೇಲೆ ನೀವೇನ್ ಮಾಡ್ಬೇಕು ಅಂದ್ರೆ, ಇನ್ನ ಹಣ್ಣು ಬಿಡೋದು ಯಾವಾಗ ಗೊತ್ತಾ? ಇದು ಜೂನ್ ಇಂದ ಸೆಪ್ಟೆಂಬರ್ ವರೆಗೂ ಹಣ್ಣು ಬಿಡುತ್ತೆ. Dragonfruit ಯಾವಾಗ್ಲೂ ಅಷ್ಟೇ ಜೂನ್ ಇಂದ ಸೆಪ್ಟೆಂಬರ್ ವರೆಗೂ ಹಣ್ಣು ಬರುತ್ತೆ. ಅದಕ್ಕೆ ನೀವು ಹಣ್ಣು ಬಿಡಕ್ಕಿಂತ ಮೊದಲು ಏನ್ ಮಾಡ್ಬೇಕು ಅಂದ್ರೆ ಅದಕ್ಕೆ ಚೆನ್ನಾಗಿ ಆ ಕಂಪೋಸ್ಟು, ಮೆನೂರ್ ಅದೆಲ್ಲ ಕೊಡ್ಬೇಕು. ಅದು ಅಲ್ಲದೆ ನೀವು ಈರುಳ್ಳಿ ಸಿಪ್ಪೆ ಇರತ್ತಲ್ಲ, ಈರುಳ್ಳಿ ಸಿಪ್ಪೆ ನೀರಲ್ಲಿ ಹಾಕ್ಬಿಟ್ಟು ನಾಲ್ಕು ದಿನ ನೆನ್ಸಿಟ್ಬಿಟ್ಟು ಅದನ್ನ ಕೊಟ್ರೆ ಇದಕ್ಕೆ ತುಂಬಾ ಚೆನ್ನಾಗಿ ಹೂವು ಬಿಡುತ್ತೆ. ಆ ಹೂವು ಬಿಡಕ್ಕಿಂತ ಮೊದಲು ಇನ್ನೊಂದು ಏನ್ ಮಾಡ್ಬೇಕು ಅಂದ್ರೆ ಈ ತರ ಟ್ರಿಮ್ ಮಾಡ್ಬೇಕು. ಅದು ಏಪ್ರಿಲ್ ಅಥವಾ ಮೇನಲ್ಲಿ ಟ್ರಿಮ್ ಮಾಡ್ಬೇಕು ನೋಡಿ, ಈ ತರ ಟ್ರಿಮ್ ಮಾಡ್ಬೇಕು. ಇದು ಎಲ್ಲದಕ್ಕೂ ಎಡ್ಜ್ಗಳಲ್ಲೂ ಟ್ರಿಮ್ ಮಾಡ್ಬಿಟ್ಟು ನಾನ್ ಮಾಡಿದೀನಿ ನೋಡಿ. ಈ ತರ ಕಟ್ ಮಾಡ್ಬೇಕು, ಎಡ್ಜಲ್ಲಿ ಕಟ್ ಮಾಡ್ಬೇಕು ನೋಡಿ. ಇಲ್ಲೂ ಮಾಡಿದೀನಿ. ಕಟ್ ಮಾಡ್ಬಿಟ್ಟು ಇಲ್ಲಿ ಮುಳ್ಳಿರುತ್ತಲ್ವಾ, ಇದಕ್ಕೆ ಮುಳ್ಳಿರುತ್ತೆ. ಮುಳ್ಳನ್ನ ಏನ್ ಮಾಡ್ಬೇಕು ಗೊತ್ತಾ, ಅಲ್ಲಲ್ಲಿ ಮುಳ್ಳು ಕಿತ್ಬಿಡ್ಬೇಕು. ಇಲ್ಲೊಂದು ಮುಳ್ಳು ನಾನು ಕಿತ್ತಿದ್ದೀನಿ ನೋಡಿ, ಇಲ್ಲೊಂದು ಮುಳ್ಳು ಕಿತ್ತಿದ್ದೀನಿ, ಇಲ್ಲೊಂದು ಮುಳ್ಳು, ಆಲ್ಟರ್ನೇಟ್ ಆಗಿ ಮುಳ್ಳುಗಳು ಕಿತ್ಕೊಂಡು ಹೋಗ್ಬೇಕು. ಆ ಮುಳ್ಳು ಕಿತ್ತಿದ್ರೆ ಏನಾಗುತ್ತೆ ಗೊತ್ತಾ, ಅಲ್ಲೇ ನಿಮ್ಗೆ ಬಡ್ಸ್ ಬರುತ್ತೆ. ಸೊ ನಾವು ಮುಳ್ಳು ಕಿತ್ಬೇಕಾಗುತ್ತೆ. ಇದನ್ನ ನೀವು ಏಪ್ರಿಲ್ ಅಥವಾ ಮೇನಲ್ಲಿ ಈ ತರ ಮಾಡ್ಬೇಕು. ಚೆನ್ನಾಗಿ ಕಂಪೋಸ್ಟ್ ಕೊಡ್ಬೇಕು, ಮೆನೂರ್ ಕೊಡ್ಬೇಕು, ಹೂ ಬಿಡಕ್ಕೆ ಈರುಳ್ಳಿ ಸಿಪ್ಪೆ ನೀರ್ ಕೊಡ್ಬೇಕು. ಅದಾದ್ಮೇಲೆ ಟ್ರಿಮ್ ಮಾಡ್ಬೇಕು. ಟ್ರಿಮ್ ಮಾಡ್ಬಿಟ್ಟು ಆ ಮುಳ್ಳಿರುತ್ತಲ್ಲ, ಮುಳ್ಳನ್ನೆಲ್ಲ ಕಿತ್ಬಿಡ್ಬೇಕು. ಅಂದ್ರೆ ಕಂಟಿನ್ಯೂಸ್ ಆಗೆಲ್ಲ ಅಲ್ಲಲ್ಲಲ್ಲಲ್ಲಿ ಮುಳ್ಳು ಕಿತ್ಬೇಕು ಅದ್ರದ್ದು. ಆ ಮುಳ್ಳು ಕಿತ್ತಿದ್ರೆ ಅಲ್ಲೇ ಬಡ್ಸ್ ಬರುತ್ತೆ, ಅದು Dragonfruit ಬಡ್ಸ್ ಬರುತ್ತೆ. ಈ ತರ ಮಾಡಿದ್ರೆ ಸಾಕು, ನಿಮ್ಗೆ ಚೆನ್ನಾಗಿ ಬೆಳ್ಕೊಳ್ಳುತ್ತೆ. ನಿಮ್ಗೆ ನಾನು ಸ್ಟೆಪ್ ಬೈ ಸ್ಟೆಪ್ ನಮ್ Dragonfruit ಹೆಂಗ್ ಹೂವ ಬಿಟ್ಟಿದೆ ಅದನ್ನೆಲ್ಲ ನಿಮ್ಗೆ ತೋರಿಸ್ತೀನಿ ಫ್ರೆಂಡ್ಸ್. Okay, bye.
Dragon ಫ್ರೂಟಿಂದ ದೊಡ್ಡ ದೊಡ್ಡ ಮೊಗ್ಗು ನೋಡಿ, ಇಲ್ಲಿ ಎರಡು ಮೊಗ್ಗಿದೆ ಮತ್ತು ಇಲ್ಲೊಂದು ಮೊಗ್ಗಿದೆ, ಅದು ನಾಳೆ ಹೂವು ಆಗುತ್ತೆ ನೋಡಿ. ಇಲ್ಲೊಂದು ದೊಡ್ಡದು ಮೊಗ್ಗು ಕಾಣಿಸ್ತಾ ಇದೆ. ಇದು Dragonfruit ಹೂವು ಅರಳ್ತಾ ಇದೆ. ಇದು ಬ್ರಹ್ಮಕಮಲ ಥರ ಇರುತ್ತೆ, ಅದಕ್ಕಿಂತ ತುಂಬ ದೊಡ್ಡದಾಗಿ ಬರುತ್ತೆ. ಇನ್ನು ಇಲ್ಲಿ ಎರಡು ಹೂವು ಇತ್ತು, ಅದು ನಿನ್ನೆ ಅರಳಿತ್ತು, ನಾನು ಅದನ್ನು ವಿಡಿಯೋ ತೆಗೆದಿಲ್ಲ. ಇಲ್ಲಿ ಇವತ್ತು ಒಂದು ಹೂವು ಅರಳ್ತಾ ಇದೆ. ಮೊಗ್ಗು ಹೂವಾಗಿ ಈಗ ಹಣ್ಣಾಗಕ್ಕೆ ರೆಡಿ ಆಗ್ತಾ ಇದೆ Dragonfruit ನೋಡಿ. ಆ ಕಡೆ ಇರೋದು ಮೊಗ್ಗು ಇದು, ಆ ಕಡೆ ಇನ್ನ ಎರಡಿದೆ. ಹಾಂ, Dragonfruit ಇಲ್ಲಿ ಎರಡಿದೆ ನೋಡಿ, ಇಲ್ಲಿ ಎರಡಿದೆ. ಅದನ್ನ ಸ್ವಲ್ಪ ಕಲರ್ ಬರಬೇಕು. ಇಲ್ಲೊಂದಿದೆ, ಇದು ಅಷ್ಟೇ ಸ್ವಲ್ಪ ಕಲರ್ ಬರಬೇಕು ಆಯಿತಾ. ಕಲರ್ ಚೆನ್ನಾಗಿ ರೆಡ್ಡಾಗ ಆದಮೇಲೆ ನಾನು ಇದನ್ನು ಹಾರ್ವೆಸ್ಟ್ ಮಾಡ್ತೀನಿ.